ನನ್ನ ವಿರುದ್ಧ ಸಕಲೇಶಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ಎಂಬ ಚಿತ್ರಣ ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದ್ದು, ಇವರು ನಿಜವಾಗಿ ನಿರ್ದೋಷಿತನ ಸಾಬೀತಾಗಿಲ್ಲ, ಕೇವಲ ರಾಜಕೀಯ ಗಿಮಿಕ್. ಮುರುಳಿ ಮೋಹನ್ ನಿಜವಾಗಿಯೂ ಕೊಲೆ ಆರೋಪದಿಂದ ಮುಕ್ತನಾಗಿದ್ರೆ ಸಿಐಡಿ ತನಿಖೆಗೆ ಒಳಪಡಿಸಲಿ ಎಂದು ಕಾಂಗ್ರೆಸ್ ಜಿಲ್ಲಾ ಎಸ್ಸಿ ಎಸ್ಟಿ ಘಟಕದ ಮಾಜಿ ಸಹ ಸಂಚಾಲಕ ರತನ್ ಸವಾಲು ಹಾಕಿದ್ರು. ಅರಣ್ಯ ಮರಗಳ ಕಳ್ಳ ಸಾಗಣೆ, ಗಾಂಜಾ ಸಾಗಣೆ, ಜೂಜಾಟ ಸೇರಿದಂತೆ ಹಲವು ಕಾನೂನುಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ. ಸಕಲೇಶಪುರ ಅರಣ್ಯ ವ್ಯಾಪ್ತಿಯಲ್ಲಿ ಬೆಲೆಬಾಳುವ ಮರಗಳನ್ನು ಅಕ್ರಮವಾಗಿ ಕಡಿದು ವಿವಿಧ ಜಿಲ್ಲೆಗಳಿಗೆ ಸಾಗಿಸಲಾಗ್ತಾ ಇದ್ದು, ಪ್ರಕರಣಗಳನ್ನು ಪ್ರಶ್ನಿಸಿದ ಅಧಿಕಾರಿಗಳನ್ನೇ ವರ್ಗಾವಣೆ ಮಾಡಿಸಲಾಗ್ತಾ ಇದೆ. ಇದು ಅಭಿವೃದ್ಧಿಗಲ್ಲ, ಅಕ್ರಮ ಸಂಪಾದನೆಗಾಗಿ ನಡೀತಾ ಇರುವ ನಾಟಕೀಯ ರಾಜಕೀಯ ಗಿಮಿಕ್ ಎಂದು ಕಾಂಗ್ರೆಸ್ ಜಿಲ್ಲಾ ಎಸ್ಸಿಎಸ್ಟಿ ಘಟಕದ ಮಾಜಿ ಸಹ ಸಂಚಾಲಕ ರತನ್ ವ್ಯಂಗ್ಯವಾಡಿದರು.
ಮೇಲೆ ಸುಳ್ಳು ಆರೋಪ ಅಂತೇಳಿ ನನ್ನ ವಿರುದ್ಧ ಸಕಲೇಶ್ಪುರ ಠಾಣೆಯಲ್ಲಿ ಅವರು ಒಂದು ದೂರನ್ನ ದಾಖಲಿಸಿದ್ದಾರೆ. ಅದು ಆ ಒಂದು ಇದ್ರ ಪರವಾಗಿ ಇವತ್ತು ದಿನ ನಾನು ಅವರು ಕೊಲೆ ಆರೋಪಿ ಅಂತ ನಿರೂಪಿಸೋಕ್ಕೆ ಆರೋಪಿ ನಿರೂಪಿಸೋಕ್ಕೆ ಸಾಕ್ಷ್ಯ ಸಮೇತ ನಾನು ನಿಮಗೊಂದು ಎಫ್ ಐ ಆರ್ ಕಾಪಿ ಕೊಟ್ಟಿದ್ದೀನಿ.
ಈಗ ನೀವು ಪರ್ಟಿಕ್ಯುಲರ್ ಆಗಿ ಯಾರ ಹೆಸರು, ಯಾರು ಹಾಕಿರೋದು?
ಸರ್ ಮುರಳಿ ಮೋಹನ್ ಸರ್.
ಅವ್ರು ಏನಾಗಾರ ಏನು ನೀವು ಸೀದಾ ಶುರು ಮಾಡಿದರೆ ಯಾರ ಮೇಲೆ ಆರೋಪ ಮಾಡ್ತಿದ್ದೀರಾ?
ಓಹ್ ಸರಿ ಸರಿ ಸರ್. ಹಾಂ ಹಾಂ ಸರ್, ಈ ಹಿಂದೆ ಈ ಕೃಷ್ಣ ಬೈರೇಗೌಡರು ಬಂದಂಥ ಸಮಯದಲ್ಲಿ ಒಂದು ಘಟನೆ ನಡೆದಿದೆ, ಸಣ್ಣ ಸ್ವಾಮಿಯವರ ಮೇಲೆ ಅವರು ಹಲ್ಲೆ ನಡೆದಿರೋದ್ರ ಬಗ್ಗೆ.
ನೀವು ಹೆಸರು.
ಅದನ್ನು ಖಂಡಿಸಿ ನಾನು ಕಳೆದ ವಾರ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೆ. ಕೆಲವು ಆಪಾದನೆಗಳನ್ನ ಆರೋಪ ಆರೋಪ ಮಾಡಿ ಮಾಡಿದ್ದೆ ಮುರಳಿ ಮೋಹನ್ ಅವರ ವಿರುದ್ಧ. ಅವ್ರೇನು ಮಾಡಿದ್ರು, ಇದೆಲ್ಲ ಸತ್ಯಕ್ಕೆ ದೂರ, ಇದು ನನ್ನ ಮೇಲಿನ ಎಲ್ಲ ಸುಳ್ಳು ಆರೋಪಗಳು ಅಂತ ಹೇಳಿ ನನ್ನ ವಿರುದ್ಧ ದೂರನ್ನ ಕೊಟ್ಟಿರ್ತಾರೆ ಸಕಲೇಶ್ಪುರ ಪೊಲೀಸ್ ಠಾಣೆಯಲ್ಲಿ. ಅದಕ್ಕೆ ನಾನು ಈ ದಿನ ಅದು ಸತ್ಯ, ಅದಕ್ಕೆ ಸಾಕ್ಷಿ ಸಮೇತ ತಮ್ಮ ಮುಂದೆ ಎಫ್ ಐ ಆರ್ ಕಾಪಿ ಇಟ್ಟಿದ್ದೀನಿ. ನಾನೇನು ಕಳೆದ ಸಲ ಅವ್ರ ಬಗ್ಗೆ ದೂರಿದ್ದೀನಿ ಅವೆಲ್ಲವೂ ಸತ್ಯನೇ ಸರ್. ಉದಾಹರಣೆಗೆ ನಿಮ್ಮ ಹತ್ರ ಎಫ್ ಐ ಕಾ ಎಫ್ ಐ ಆರ್ ಕಾಪಿನೇ ಸಾಕ್ಷಿಯಾಗಿದೆ. ಇವರು ಈ ಹಿಂದೆ ಎಲೆಕ್ಷನ್ಗಿಂತ ಮೊದಲು ಬಂದಾಗ, ಬರೋದಕ್ಕಿಂತ ಮೊದಲೇ ಇವರು ಮರಳು ದಂಧೆನ ಪ್ರಾರಂಭ ಮಾಡಿದ್ರು ಸಕಲೇಶ್ಪುರದಲ್ಲಿ ಅಂತೇಳಿ ಅಲ್ಲಿನ ಜನತೆ ಮಾತಾಡ್ತಾಯಿದ್ರು ಸರ್, ಮಾತಾಡ್ತಾ ಇದ್ದಾರೆ ಈಗಲೂ. ಆಮೇಲೆ ಮೊನ್ನೆ ಒಂದು ಟ್ವೀಟ್ ಮಾಡಿದ್ದಾರೆ, ನಾನು ಯಾವುದೇ ಒಂದು ನನ್ನ ಬಗ್ಗೆ ಯಾರು ಎಷ್ಟೇ ದೂರದ್ರು ನಾನು ಜಗ್ಗಲ್ಲ ಬಗ್ಗಲ್ಲ ಅಂತ. ಕೆಲವು ಕೆಲವರೆಲ್ಲ ಸೋತವರು ಈ ಹಿಂದೆ ಆ ಕ್ಷೇತ್ರದಲ್ಲಿ ಎಲ್ಲ ಓಡೋಗಿದ್ದಾರೆ, ಯಾರೂ ಇಲ್ಲ. ನಾನು ಮಾತ್ರ ಎಲೆಕ್ಷನ್ ಕಳೆದು ಎರಡು ವರ್ಷ ಏಳು ತಿಂಗಳಾದರೂ ಇಲ್ಲೇ ಕ್ಷೇತ್ರದಲ್ಲಿದ್ದೀನಿ. ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ನಾನು ಹೋರಾಡ್ತಾ ಇದ್ದೀನಿ. ಇಲ್ಲಿನ ಸಾಮಾಜಿಕವಾಗಿ ಸಾರ್ವಜನಿಕರ ಪರವಾಗಿ ಅವ್ರ ಸಮಸ್ಯೆಗಳನ್ನ ಆಲಿಸ್ತಾ ಇದ್ದೀನಿ ಅಂತೇಳಿ ಒಂದು ಟ್ವೀಟ್ ಮಾಡಿದರು ಜಾಲತಾಣಗಳಲ್ಲಿ. ಆದರೆ ಸರ್ಕಾರನೇ ಇಲ್ದಿದ್ದರೆ ಈಗ ಎಲ್ಲರೂ ಹೆಂಗೆ ಹೋದರು ಈತನ ಹಂಗೆ ಹೋಗ್ಬಿಡೋನು. ಸರ್ಕಾರ ಇದೆಯಲ್ಲ, ಕಾಂಗ್ರೆಸ್ಸಲ್ಲಿ ಒಂದು ನಿಬಂಧನೆ ಇದೆ. ಕಾಂಗ್ರೆಸ್ ಸರ್ಕಾರ ಇದ್ದು ಆ ಕ್ಷೇತ್ರದ ಕ್ಯಾಂಡಿಡೇಟ್ ಸೋತ್ರೆ ಸೋತ್ರೆ ಅಲ್ಲಿನ ಆಗು ಹೋಗು ಎಲ್ಲವುದನ್ನು ಆ ಕ್ಯಾಂಡಿಡೇಟ್ಗೆ ಕ್ಯಾಂಡಿಡೇಟ್ಗೆ ಕೊಟ್ಟಿರ್ತಾರೆ ಜವಾಬ್ದಾರಿ. ಟ್ರಾನ್ಸ್ಫರ್ ಇರ್ಬೋದು, ಅಭಿವೃದ್ಧಿ ಇರ್ಬೋದು, ಇನ್ನೊಂದು ಇರ್ಬೋದು. ಅದೇ ರೀತಿ ಮುರಳಿ ಮೋಹನ್ ಅವರು ಕೂಡ ಅಭಿವೃದ್ಧಿ ನೆಪದಲ್ಲಿ ಅಧಿಕಾರಿಗಳಿಗೆ ಕಿರುಕುಳ ಕೊಡ್ತಾ ವರ್ಗಾವಣೆ ದಂಧೆ ಮಾಡ್ತಾ ಇದ್ದಾರೆ ಸರ್. ಆ ದಂಧೆ ಬಿಟ್ಟರೆ ಅಭಿವೃದ್ಧಿಗೋಸ್ಕರ ಬಂದಿಲ್ಲ. ಇವರು ಸೋತು ಕಾಂಗ್ರೆಸ್ ಸರ್ಕಾರನೇ ಅಧಿಕಾರದಲ್ಲಿ ಇಲ್ಲದೆ ಇದ್ದಿದ್ರೆ ಈತನು ಕೂಡ ಪಲಾಯನ ಪಲಾಯನ ಮಾಡೋನೆಯ, ವಾಪಸ್ಸು ತಮಿಳ್ನಾಡಿಗೆ ಹೋಗೋನೆಯ. ಆಮೇಲೆ ನಾವು.
ಪತ್ರಿಕಾಗೋಷ್ಠಿಯಲ್ಲಿ ಸ್ಟ್ಯಾನಿ, ಲೋಕೇಶ್, ನಾಗರಾಜ್, ಯತೀಶ್ ಇತರರು ಉಪಸ್ಥಿತರಿದ್ದರು.